ಹಬ್ಬ ಹರಿದಿನಗಳಿಗೆ ಆಗ್ತಾ ಇದ್ರು. ಇವಾಗ ಯಾವ್ದು ಹಾಕ್ತಾರೆ ಗೊತ್ತಾ? ಫ್ಲೆಕ್ಸು ಶ್ರದ್ಧಾಂಜಲಿದು. ಕುಮಾರ 38 ವರ್ಷ, ಮತ್ತೆ ಹುಟ್ಟಿ ಬಾ ಗೆಳೆಯ. ಕುಮಾರ್ಗೆ ಏನಾಗಿತ್ತು? Heart attack. ಪುನಃ ಮಧ್ಯಾಹ್ನ ಸಂಜೆ ಹೋಗೋ ತನಕ ನಾರಾಯಣ ಸ್ವಾಮಿ 40 ವರ್ಷ, ಮತ್ತೆ ಹುಟ್ಟಿ ಬಾ ಗೆಳೆಯ, ಹಾರ್ಟ್ ಅಟ್ಯಾಕು. ಈವಾಗಲೇ 1 ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ, ಇಡೀ ಬೆಂಗಳೂರು ಸುತ್ಕೊಂಡ್ಬನ್ನಿ, ಕಲೆಕ್ಟ್ ಮಾಡ್ಕೊಂಬನ್ನಿ. ಒಂದಾದ್ರೂ ಆ ಥರ ಪೋಸ್ಟ್ರು ಮತ್ತೆ ಹುಟ್ಟಿ ಬಾ ಗೆಳತಿ ಅಂತ ಇದೆಯಾ? ಇದೆಯಾ? ಇಲ್ಲ. ಹಂಗೂ ಕೇಳಿದ್ರು, ಹಾಗಾದ್ರೆ ಹೆಣ್ಮಕ್ಳದ್ದು ಶ್ರದ್ಧಾಂಜಲಿ ಪೋಸ್ಟ್ ಯಾವಾಗ ಬರುತ್ತೆ ಅಂತ. ಬರುತ್ತೆ. ಯಾವಾಗ ಗೊತ್ತಾ? ಪುಟ್ಟನಂಜಮ್ಮ 98 ವರ್ಷ, ರಂಗಮ್ಮ 103 ವರ್ಷ, ಬರೀ ಹಳೆಯ ಮುದುಕಿಯರ ಫೋಟೋಗಳೇ ಶ್ರದ್ಧಾಂಜಲಿಲಿ. ಬರಲ್ಲ. ಅದಕ್ಕೆ ಹೆಣ್ಮಕ್ಳು ಚೆನ್ನಾಗಿ ಆರೋಗ್ಯವಾಗಿದ್ದಾರೆ. ಮನೇಲಿದ್ದಾಗ ನಾವು ಗಂಡು ಮಕ್ಕಳು ಕೂಡ ಸಿರಿಧಾನ್ಯ ತಗೊಂಡು ಕೊಟ್ಟು ಅಡಿಗೆ ಒಬ್ರಿಗೊಬ್ರು ಪರಸ್ಪರ ಮಾಡಿಕೊಂಡು ಊಟ ಒಬ್ರಿಗೊಬ್ರು ತಿನ್ನಿಸ್ತಾ ಚೆನ್ನಾಗಿರೋಣ ಅಂತ ಹೇಳ್ತಾ ಈಗ ಈ ಕಾರ್ಯಕ್ರಮ ಎಲ್ಲ ನೀಡಿದ್ದೀವಿ. ವೇದಿಕೆ ಮೇಲೆ ಇರ್ತಕ್ಕಂಥ ಪ್ರೊಫೆಸರ್ ಕೃಷ್ಣೇಗೌಡರು ಸರ್, ಹಾಗೆಯೇ ನನ್ನ ಗುರುಗಳು ಮಿಮಿಕ್ರಿ ದಯಾನಂದ್ ಸರ್, ಗುರುಗಳಾದಂಥ ನಮ್ಮ ರಿಚರ್ಡ್ ಲೂಯಿಸ್ ಸರ್, ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಅತ್ಯದ್ಭುತವಾಗಿ ನಡೆಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಎಲ್ಲರ ಕಡೆಯಿಂದ ನಿಮಗೆ ಮತ್ತೊಮ್ಮೆ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತಾ ಗುರುಗಳಾದಂಥ ಕೃಷ್ಣೇಗೌಡರು ಈಗ ಎರಡು ಮಾತು ನಿಮಗೆ ಆಡ್ತಾರೆ.
Thank you, ಧನ್ಯವಾದ ಗೋಪಿ. ಧನ್ಯವಾದ ಗೋಪಿ. ನಾನು ಹಿರಣ್ಣಯ್ಯನವ್ರು ನೆನಪು ಮಾಡಿದಲ್ಲ, ನನಗೆ ನೆನಪಾಗಿದ್ದೇನೆಂದರೆ ಹಿರಣ್ಣಯ್ಯನವ್ರು ಯಾವಾಗಲೂ ಒಂದು ಮಾತು ಹೇಳೋರು, ನಾಯಿ ಸಾಕಿದ್ರೆ ಮನೆ ಕಾಯುತ್ತೆ, ನಾಲ್ಗೆ ಸಾಕಿದ್ರೆ ಮನೆತನ ಕಾಯುತ್ತೆ. ನಾಯಿ ಸಾಕಿದ್ರೆ ಮನೆ ಕಾಯುತ್ತೆ, ನಾಲ್ಗೆ ಸಾಕಿದ್ರೆ ಮನೆತನ ಕಾಯುತ್ತೆ ಅಂತ ಅವ್ರು ಹೇಳ್ತಾ ಇದ್ದದ್ದು ಬೇರೆ ಅರ್ಥದಲ್ಲಿ. ಅಂದರೆ ನಿಮ್ಮ ನಾಲ್ಗೆನ ಸರಿಯಾಗಿ ಇಟ್ಕೋಬೇಕು, ನಾಲ್ಗೆ ಸರಿಯಾಗಿ ಇಟ್ಕೊಂಡ್ರೆ ಸಮಾಜದಲ್ಲಿ ಸುರಕ್ಷಿತವಾಗಿರ್ಬೋದು ಅಂತ. ನಾನೀಗ ಇನ್ನೊಂದು ಅರ್ಥದಲ್ಲೂ ಹೇಳ್ತಾ ಇದ್ದೀನಿ, ನಮ್ಮ ನಾಲ್ಗೆಯನ್ನು ನಾವು ಹೊಲಗೆಡಿಸಿ ಕುಲಗೆಡಿಸಿ ಹಾಳು ಮಾಡಿದ್ದೀವಿ. ಒಂದು ಮಾತು ಹೇಳಬೇಕು, ಮನುಷ್ಯ ಸಾಯಕ್ಕೆ ಗುಟ್ಕ ತಿನ್ಬೇಕು, ಬದುಕಬೇಕಾದ್ರೆ ಸಿರಿಧಾನ್ಯ ತಿನ್ಬೇಕು. ನಾಲ್ಗೆ ಇದೆಯಲ್ಲ, ನಾವು ಹೊಟ್ಟೆ ರುಚಿಗೆ ತಿನ್ನೋದು ಬಿಟ್ಬಿಟ್ಟಿದ್ದೀವಿ, ನಾಲ್ಗೆ ರುಚಿಗೆ ತಿಂತಾ ಇದ್ದೀವಿ. ನಾಲ್ಗೆಯನ್ನು ಸರಿಯಾಗಿ ಇಟ್ಕೊಳ್ಳದೆ ಇದ್ರೆ ನಾಲ್ಗೆ ನಮ್ಮನ್ನು ಎಲ್ಲೆಲ್ಲೋ ಕರ್ಕೊಂಡು ಹೋಗ್ಬಿಡುತ್ತೆ. ನಮ್ಮ ಎಲ್ಲ ರೋಗಗಳಿಗೂ ಕಾರಣ ನಮ್ಮ ನಾಲ್ಗೆ. ನಾಲ್ಗೆ ಸರಿಯಾಗಿ ಇಟ್ಕೊಂಡಿದ್ರೆ ಈ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ನಾಲ್ಗೆನ ಹಾಳು ಮಾಡ್ಕೊಂಡಿದ್ರೆ ನಿಮ್ಗೆ ಗೊತ್ತಿರ್ಬೇಕೇನೋ, ಈ ದೊಡ್ಡ ದೊಡ್ಡ ಕಾಫಿ ಟೀ ಬೆಳೆಯೋರು, ಟೀ ಪ್ಲಾಂಟರ್ಸ್, ಅವರು ಟೀ ಟೇಸ್ಟರ್ ಅಂತ ಒಬ್ಬರು ಇಟ್ಕೊಂಡಿರ್ತಾರೆ. ಆ ಟೀ ಟೇಸ್ಟರ್ ಹೆಂಗಿರ್ತಾನೆ ಅಂದರೆ ಅವನ ನಾಲಿಗೆಯ ರುಚಿಯನ್ನು ಒಂಚೂರು ಹಾಳು ಮಾಡ್ಕೊಂಡಿರಲ್ಲ. ಅವನು ಚೆನ್ನಾಗಿ ಇಟ್ಕೊಂಡಿದ್ರೆ ಮಾತ್ರ ಈ ಟೀ ಮಾರ್ಕೆಟಲ್ಲಿ ಎಷ್ಟು ವ್ಯಾಪಾರ ಮಾಡುತ್ತೆ ಅಂತ ಹೇಳ್ತಾರೆ. ವಿದೇಶಗಳಲ್ಲಿ ವೈನ್ ಟೇಸ್ಟರ್ಸ್ ಅಂತ ಇಟ್ಕೊಂಡಿರ್ತಾರೆ. ಅವ್ರು ದ್ರಾಕ್ಷಾರಸ ಮಾಡ್ತಾರೆ, ದ್ರಾಕ್ಷಿಯಲ್ಲಿ ಅಥವಾ ಬೇರೆ ಬೇರೆ ಪದಾರ್ಥಗಳಲ್ಲಿ ವೈನ್ ಮಾಡ್ತಾರೆ. ಆ ವೈನ್ ಟೇಸ್ಟ್ ಮಾಡೋನು ತನ್ನ ನಾಲಿಗೆಯನ್ನು ಕೆಡಿಸ್ಕೋಬಾರ್ದು. ನಾಲಿಗೆಯನ್ನು ಕೆಡಿಸ್ಕೊಳ್ಳದೆ ಇದ್ದರೆ ಈ ವೈನಿನ ಮಾರ್ಕೆಟ್ ಎಷ್ಟು ಅಂತ ಅವ್ನು ಹೇಳ್ತಾನೆ. ಇದು ಯಾರ್ಯಾರಿಗೆ ಇಷ್ಟ ಆಗುತ್ತೆ, ಯಾವ್ಯಾವ ದೇಶದವ್ರಿಗೆ ಇಷ್ಟ ಆಗುತ್ತೆ ಅಂತ ನಿಮಗೆ ಗೊತ್ತಿರಬೇಕು. ಈ ಪ್ರಪಂಚದಲ್ಲಿ ತುಂಬ ಒಳ್ಳೊಳ್ಳೆ ಡ್ರಿಂಕ್ಗಳನ್ನ ಮಾಡ್ತಾರೆ. ಡ್ರಿಂಕ್ ಅಂದರೆ ನಾನು ಲಿಕ್ಕರ್ ಅಂತ ಹೇಳ್ತಾ ಇಲ್ಲ.
ಬಹಳ ಪ್ರಸಿದ್ಧವಾದ ಲಿಕ್ಕರ್ಗಳು, ಡ್ರಿಂಕ್ಗಳಿವೆ. ಆ ಸಾಫ್ಟ್ ಡ್ರಿಂಕ್ಗಳನ್ನ ಮಾಡ್ತಾರಲ್ಲ, ಅವರೆಲ್ಲರೂ ಯಾವ ಯಾವ ದೇಶದ ನಾಲಿಗೆಗೆ ಯಾವ್ಯಾವ ರುಚಿ ಇಷ್ಟ ಆಗ್ಬೋದು ಅಂತ ಯಾವುದೋ ನಾಲಿಗೆ ಟೇಸ್ಟ್ ಮಾಡ್ತಾರೆ. ಬಂಧುಗಳೇ, ನಮ್ಮ ನಾಲಿಗೆ ಟೇಸ್ಟ್ ನೋಡ್ಕೊಳ್ಳೋದು ಯಾಕೆ ಅಂದರೆ, ತಿನ್ನಬಾರದು ತಿನ್ನೋಕೆ ಶುರು ಮಾಡಿದ್ಮೇಲೆ ನಮ್ಮ ನಿಜವಾದ ಟೇಸ್ಟ್ಗಳು ಮರ್ತೋಗ್ಬಿಡ್ತವೆ. ಕೆಲವರು ಬಹಳ ಜನ ಹೇಳ್ತಾರೆ, ಸಿರಿಧಾನ್ಯ ಏನೇ ಆಗಲಿ ಅಷ್ಟು ರುಚಿ ಇರಲ್ಲ ಸರ್. ರುಚಿ ಇರಲ್ಲ ಯಾಕೆ ಅಂದರೆ, ಪ್ರಾಬ್ಲಮ್ ಸಿರಿಧಾನ್ಯದ್ದಲ್ಲ, ನಾಲ್ಗೆ ಪ್ರಾಬ್ಲಮ್.